ಸುಡಾನ್ನ ಪಶ್ಚಿಮ ಡಾರ್ಫುರ್ನಲ್ಲಿ ವಿನಾಶಕಾರಿ ಭೂಕುಸಿತ ಸಂಭವಿಸಿದೆ. ಒಂದೇ ಹಳ್ಳಿಯ ಒಂದು ಸಾವಿರಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಓರ್ವ ಮಾತ್ರ ಬಚಾವಾಗಿರೋದು. ಮರ್ರಾ ಪರ್ವತ ಪ್ರದೇಶದಲ್ಲಿರುವಂತಹ ತಾರಾಸಿನ್ ಗ್ರಾಮ ಸರ್ವನಾಶ ಆಗ್ಬಿಟ್ಟಿದೆ. ಭೀಕರವಾಗಿ ಆಗಿರುವಂತಹ ಭೂಕುಸಿತ. ಬಂಡುಕೋರರ ಗುಂಪು ನಿಯಂತ್ರಣ ಮಾಡ್ತಾ ಇದ್ದಂಥ ಗ್ರಾಮ ಪೂರ್ತಿ ಸರ್ವನಾಶ ಆಗಿದೆ. ಸಿಟ್ರಸ್ ಉತ್ಪಾದನೆಗೆ ಹೆಸರುವಾಸಿಯಾಗಿದ್ದಂಥ ತಾರಾಸಿನ್ ಪ್ರದೇಶ ಇದು. ನೋಡ್ತಾ ಇದ್ದೀರಾ ನೀವು, ಅಲ್ಲಿ ಒಂದು ಹಳ್ಳಿ ಇತ್ತು, ಗ್ರಾಮ ಇತ್ತು, ಗ್ರಾಮಸ್ಥರಿದ್ರು ಅನ್ನೋದೇ ಕುರುಹುಗಳಿಲ್ಲ. ಆ ಮಟ್ಟಕ್ಕೆ ಸರ್ವನಾಶ ಆಗಿದೆ. ಅವಶೇಷಗಳ ಅಡಿ ಸಿಲುಕಿರುವವರ ರಕ್ಷಣೆಗಾಗಿ ಕಾರ್ಯಾಚರಣೆ ಮುಂದುವರೆದಿದೆ. ಈ ಗ್ರಾಮದಲ್ಲಿ ಓರ್ವ ಮಾತ್ರ ಬಚಾವಾಗಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಇಡೀ ಗ್ರಾಮಕ್ಕೆ ಗ್ರಾಮವೇ ಸರ್ವನಾಶ ಆಗ್ಬಿಟ್ಟಿದೆ.